ಹೊಸದುರ್ಗ ತಾಲೂಕಿನ ಹೊಸುರಾಳ ಹಾಗೂ ಕಪ್ಪನಾಯಕನಹಳ್ಳಿ ಗ್ರಾಮದಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಡಿ ಭದ್ರಾ ಜಲಾಶಯದಿಂದ ಹೊಸದುರ್ಗ ಪಟ್ಟಣ ಮತ್ತು ತಾಲೂಕಿನ ಮೂರ್ನೂರ ನಲವತ್ತಾರು ಗ್ರಾಮಗಳಿಗೆ ಕುಡಿಯುವ ನೀರು ಸರಬರಾಜು ಯೋಜನೆಯ ಹಂತ ಎರಡರ ಕಾಮಗಾರಿಗೆ ಶಾಸಕ ಬಿಜಿ ಗೋವಿಂದಪ್ಪ ಭೂಮಿ ಪೂಜೆ ನೆರವೇರಿಸಿದರು.
ಹೇಳು ಅಣ್ಣ, ಹೇಳಣ್ಣ. ಹನ್ನೆರಡು.
ನನಗೆ ಕರೆಕ್ಟ್ ಆಗ್ತೈತಿ.
ಹ್ಞೂ, ಇದು ಇದಾ? ಒಂದೇ ಚೆನ್ನಾಗಿ ಬರ್ತಿತ್ತು. ಇನ್ನು ಬ್ರೈಟ್ನೆಸ್ ಇಟ್ಕೊಳ ಫುಲ್ಲ. ಬ್ರೈಟ್ನೆಸ್ ಇಟ್ಟು ಮತ್ತೆ.
ಭೂಮಿ ಪೂಜೆ ಬಳಿಕ ಮಾತನಾಡಿದ ಶಾಸಕರು, ಕಳೆದ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ ತಾಲೂಕಿನ ಎಲ್ಲ ಗ್ರಾಮಗಳಲ್ಲಿನ ನೀರಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡಿಸಿದಾಗ ಕುಡಿಯಲು ಯೋಗ್ಯವಲ್ಲ ಎಂದು ವರದಿ ಬಂದ ಹಿನ್ನೆಲೆಯಲ್ಲಿ ತರೀಕೆರೆ ತಾಲೂಕಿನ ಎಪ್ಪತ್ತು ಗ್ರಾಮ, ಅಜ್ಜಂಪುರ್ ತಾಲೂಕಿನ ನೂರ ಎರಡು ಗ್ರಾಮಗಳಿಗೆ ನೀರು ಕೊಟ್ಟು ನಮ್ಮ ತಾಲೂಕಿನ ಮೂರ್ನೂರ ನಲವತ್ತಾರು ಹಳ್ಳಿಗಳಿಗೆ ಶುದ್ಧ ನೀರು ಬರಲಿದ್ದು, ಈ ಕಾಮಗಾರಿಯನ್ನ ಎರಡು ಹಂತದಲ್ಲಿ ನಡೆಸಲಾಗುತ್ತಿದ್ದು ಸುಮಾರು ಐದುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಸಲಾಗುತ್ತಿದೆ ಎಂದರು. ಈಗಾಗಲೇ ಲಕ್ಕವಳ್ಳಿಯ ಭದ್ರಾ ಜಲಾಶಯದ ಬಳಿ ಎಂಬತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ನೀರು ಸಂಗ್ರಹದ ಘಟಕದ ನಿರ್ಮಾಣ ಕಾರ್ಯ ಪ್ರಾರಂಭಗೊಂಡಿದ್ದು, ಡ್ಯಾಂ ಬಳಿ ನಲವತ್ತು ಲಕ್ಷ, ಸೊಕ್ಕೆ ಬಳಿ ಇಪ್ಪತ್ತು ಲಕ್ಷ, ಗಡಿ ಅಹಮದ್ ನಗರದ ಬಳಿ ಇಪ್ಪತ್ತೆಂಟು ಲಕ್ಷ ಹಾಗೂ ಹೊಸದುರ್ಗದ ಡಿಗ್ರಿ ಕಾಲೇಜು ಬಳಿ ಇಪ್ಪತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಲಾಗಿದೆ. ತಾಲೂಕಿನ ಎಲ್ಲ ಗ್ರಾಮಗಳ ಪಂಚಾಯಿತಿ ಸದಸ್ಯರುಗಳು ತಮ್ಮ ಗ್ರಾಮಗಳಲ್ಲಿ ಪೈಪ್ಲೈನ್ ಮಾಡಲು ಬಂದಾಗ ಯಾವುದೇ ಅಡೆತಡೆ ಮಾಡದೆ ಕೆಲಸ ಮಾಡಿಸಿಕೊಳ್ಳಿ, ಗುತ್ತಿಗೆದಾರರಿಗೆ ಬೇಗ ಕೆಲಸ ಮುಗಿಸಲು ಹೇಳಿದ್ದೇನೆ. ಇದರ ಜೊತೆಯಲ್ಲಿಯೇ ಕೆರೆಗಳಿಗೆ ನೀರು ಹರಿಸುವ ಹಾಗೂ ಹೊಲಗಳಿಗೆ ನೀರು ಕೊಡುವ ಕೆಲಸವೂ ನಡೆಯುತ್ತಿದ್ದು, ಈ ಮೂರೂ ಯೋಜನೆಯನ್ನ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡಿಸಲಾಗುತ್ತಿದೆ ಎಂದರು.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಉಡಾಫೆ ಮಾತುಗಳನ್ನ ಆಡುವುದನ್ನ ಬಿಡಿ. ನಾನು ಬಂಡ ಶಾಸಕನಾಗಿರುವುದರಿಂದ ತರೀಕೆರೆ ತಾಲೂಕಿನ ಜನರಲ್ಲಿ ಬೊಗಸೆ ಒಡ್ಡಿ ನೀರು ಕೇಳಿ ತಂದಿದ್ದೇನೆ ಎಂದು ಹೇಳಿದರು.
ಈ ತಾಲೂಕಿನ ಎಲ್ಲ ಹಳ್ಳಿಗಳ hand pump, mini tank, over ಟ್ಯಾಂಕಿನ ಎಲ್ಲ ನೀರನ್ನ ನೀರನ್ನು ತರಿಸಿ ಲ್ಯಾಬ್ಗಾಗಿ ಟೆಸ್ಟ್ ಮಾಡಿಸಿದೆ. ಇದು ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರು ಮಾಡೋ ಕೆಲಸ. ಆದ್ರೆ ನಾನು ಒಬ್ಬ ಗ್ರಾಮ ಪಂಚಾಯಿತಿ ಪ್ರಧಾನರಾಗಿ ಬಂದಿದ್ದರಿಂದ ಈ ಕಷ್ಟವನ್ನು ಅರಿತು ಇದನ್ನೆಲ್ಲವನ್ನು ಕೂಡ ಲ್ಯಾಬ್ಗೆ ಹಾಕಿ ಟೆಸ್ಟ್ ಮಾಡಿಸಿದೆ. ಟೆಸ್ಟ್ ಮಾಡಿಸಿದಾಗ ನೂರಕ್ಕೆ ಎಂಬತ್ತು ಭಾಗದ ನೀರು ಶುದ್ಧವಾಗಿರಲಿಲ್ಲ, ಅಶುದ್ಧ ಫ್ಲೋರೈಡ್ ಅಂಶದ ನೀರು. ಇದನ್ನು ಕುಡಿತಾ ಹೋದ್ರೆ ಮುಂದೊಂದು ದಿವಸ ನಮ್ಮ ಜನರಿಗೆ ತೊಂದರೆ ಆಗ್ತದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತ ಮಾಡಿ ಅವತ್ತು ಈ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟು, ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು ಎಚ್ ಕೆ ಪಾಟೀಲ್ರು, ಎಂ ಬಿ ಪಾಟೀಲ್ ಎಲ್ಲರೂ ಕೂಡ ಸೇರಿ ಕ್ಯಾಬಿನೆಟ್ನಲ್ಲಿಟ್ಟು ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಇದಕ್ಕೆ ಸುಮಾರು ಆರುನೂರು ಕೋಟಿ ರೂಪಾಯಿನ ಅಂದಾಜು ವೆಚ್ಚದ ಕೆಲಸಕ್ಕೆ ಅನುಮೋದನೆ ಕೊಟ್ಟರು. ಬಹುಶಃ ಇನ್ನೊಂದು ಮೂರ್ನಾಲ್ಕು ತಿಂಗಳು ಸಮಯ ಇತ್ತಷ್ಟೇ. ಕ್ಯಾಬಿನೆಟ್ನಲ್ಲಿ ಅಪ್ರೂವ್ ಆಯಿತು. ಮೂರ್ನಾಲ್ಕು ತಿಂಗಳಿಗೆ ಕೆಲಸನೂ ಕೂಡ ಟೆಂಡರ್ ಕೂಡ ಆಯಿತು. ಅನೇಕ ಸಮಸ್ಯೆಗಳ ಮಧ್ಯೆ ಟೆಂಡರ್ ನಿಂತು ಇವರಿಗೆ ಭೂಪಾಲ್ ಇಂಜಿನಿಯರಿಂಗ್ ವರ್ಕ್ಸ್ ಅಲ್ವೇನಯ್ಯ, ಭೂಪಾಲ್ ಇವರಿಗೆ ಟೆಂಡರ್ ನಿಲ್ತು. ಬಹುಶಃ ಕಳೆದ ಐದು ವರ್ಷ ಕಾಮಗಾರಿ ಪ್ರಗತಿ ಕಾಣಲೇ ಇಲ್ಲ. ಇವ್ರ ಜೊತೆಗೆ ಹಿಂದಿನ ಶಾಸಕರು ಕೈ ಜೋಡಿಸಿದ ಕೆಲಸ ಆಗ್ತಾ ಇತ್ತು. ನಾನು ಮಾಡಿಸಿದ ಕೆಲಸ ಎಲ್ಲ ನನಗೆ ಹಾಕ್ಬೇಕು ಅಂತೇಳಿ ಅವ್ರು ಅದನ್ನು ಇವ್ರು ಮಾತನಾಡಿಸ್ಲಿ ಕೈ ಬಿಟ್ಬಿಟ್ರು.
ಇದುವೇ ಹಿಡ್ಕೊಂಡಿದ್ರು ಅವರು.
ಈಗ ನಾವು ಬಂದ ಮೇಲೆ ಈ ಕೆಲಸದ ಪ್ರಾರಂಭವನ್ನ ಮಾಡಿಸ್ಲೇಬೇಕಾಗಿ ನಾವು ಮುಂಜೂರು ಮಾಡಿಸಿದ್ದು. ನಮ್ಮ ವ್ಯವಸ್ಥೆಯಲ್ಲಿ ಹುಟ್ಟಿದಂಥ ಕೂಸಿದು. ಉದ್ದೇಶ ಅಶುದ್ಧ ನೀರನ್ನು ಕುಡಿತಾ ಇದ್ದಾರೆ, ಒಳ್ಳೆ ನೀರನ್ನು ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಂಜೂರು ಮಾಡಿಸಿದ್ದೆ. ಪೂರ್ಣಗೊಳಿಸ್ಬೇಕು ಅಂತಕ್ಕಂಥ ವಿಶ್ವಾಸದಿಂದ ಇವತ್ತು ಬಂದ ತಕ್ಷಣ ನಾ ಕಳೆದ ಬಾರಿ ಚುನಾವಣೆಯಲ್ಲೂ ಕೇಳಿದೆ, ಶುದ್ಧ ಕುಡಿಯೋ ನೀರನ್ನು ಕೊಡಬೇಕು, ಹೊಲಗಳಿಗೆ ನೀರು ಕೊಡಬೇಕು, ಜಮೀನಿಗೆ ನೀರು ಕೊಡಬೇಕು, ಕೆರೆ ನೀರು ಕೊಡಬೇಕು, ಮತ ಕೊಡ್ರಿ ಅಂತ ಕೇಳಿದ್ದೆ. ಆ ಕೆಲಸ ಈಗ ಪ್ರಾರಂಭಿಕವಾಗಿ ಈಗಾಗಲೇ ಮನೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ಕಾರ್ಯಾರಂಭ ಮಾಡಿದ್ದೀವಿ. ಈ ಕಾರ್ಯಾರಂಭ ಪ್ರಾರಂಭದಲ್ಲಿ ಬಫರ್ ಝೋನ್, ಡ್ಯಾಮ್ ಹತ್ರ ಬಫರ್ ಝೋನಿಗೆ ಬರುತ್ತೆ ಅಂತೇಳಿ ಪ್ರಾರಂಭ ಆದ ಕೆಲಸವನ್ನು ಎರಡು ತಿಂಗಳು ನಿಲ್ಲಿಸಿದ್ರು. ಹೌದೇನಯ್ಯ ಭೂಪಾಲ್? ಕೆಲಸ ನಿಲ್ಸಿದ್ರಲ್ವನಯ್ಯ? ಡ್ಯಾಮ್ ಹತ್ರ ನಿಲ್ಸಿದ್ರಲ್ಲಪ್ಪ ಬಫರ್ ಝೋನ್ ಅಂತೇಳಿ.
ಬಫರ್ ಝೋನ್ ಅಂತ ನಿಲ್ಲಿಸಿ ಇವರಿಗೆಲ್ಲ ನೋಟಿಸ್ ಕೊಟ್ಟು ಇರಿಗೇಷನ್ನಿಂದ ಕೆಲಸ ನಿಲ್ಲಿಸಿದ್ರು. ಮತ್ತೆ ಕಡೂರು ಶಾಸಕರು, ಚಿಕ್ಕಮಗಳೂರು ಶಾಸಕರು, ತರೀಕೆರೆ ಶಾಸಕರು ನಾವೆಲ್ಲ ಮತ್ತೆ ನಮ್ಮ ಭಾರಿ ನೀರು ಸಚಿವರ ಹತ್ರ ಹೋಗಿ ಎಲ್ಲ ಇಲಾಖೆ ಅಧಿಕಾರಿಗಳು ಕರೆದು ಮೀಟಿಂಗ್ ಮಾಡಿ ಮತ್ತೆ ಇದಕ್ಕೆ ಚಾಲನೆ ಕೊಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಆ ಚಾಲನೆ ಪ್ರಾರಂಭ ಆದ್ಮೇಲೆ ಮತ್ತೆ ಇವನೇ ಅವನು ವೈಲ್ಡ್ ಲೈಫ್ ಟೈಗರ್ ಹುಲಿ ಸಂರಕ್ಷಣಾ ಕೇಂದ್ರಕ್ಕೆ ಬರುತ್ತೆ ಅಂತೇಳಿ ಮತ್ತೆ ಅವನು ನೋಟಿಸ್ ಕೊಟ್ಟು ಮತ್ತೀಗ ಒಂದು ತಿಂಗಳಿಂದ ಕೆಲಸ ನಿಲ್ಲಿಸ್ತಾ ಮತ್ತೆ ಅವ್ರಿಗೆ ಉತ್ತರ ಕೊಡ್ಸಕ್ ಮತ್ತೆ ಅದಕ್ಕೆಲ್ಲ ಪ್ರಯತ್ನ ಪಟ್ಟು ಅದನ್ನೆಲ್ಲ ಕೊಡಿಸಿ ನಿನ್ನೆಯಿಂದ ಮತ್ತೆ ಕೆಲಸ ಪ್ರಾರಂಭ ಆಗಿದೆ ಅಲ್ಲಿ ಲಕ್ಕವಳ್ಳಿ ಡ್ಯಾಮ್ನಲ್ಲಿ. ಪ್ರಾರಂಭದಿಂದ ಕೆಲಸ ಶುರು ಮಾಡಿ ಇಷ್ಟೊತ್ತಿ ಮುಗಿದೋಗಿರೋದು. ಹಿಂದಿನ ಶಾಸಕರು ಯಾವ್ದ್ರ ಬಗ್ಗೆನೂ ಪ್ರಯತ್ನ ಮಾಡಲೇ ಇಲ್ಲ. ನಮ್ಮ ಲೋಕೇಶ್ ಬೈಕ್ ಅಂತಾನೆ ನಮ್ಮ ಶಾಸಕರು ಬೈತಾರೆ ಅಂತ. ಹೀಗಾಗಿ ಕಳೆದ ಬಾರಿ ಕೆಲಸಗಳು ಪ್ರಗತಿ ಕಾಣದೆ ಕೆಲಸ ನಿಂತೋಗಿದ್ದು, ಈಗ ಎಲ್ಲ ಕೆಲಸಗಳು ಕೂಡ ಪ್ರಗತಿ ಹತ್ತ ಈಗ ಕೆಲಸ ಪ್ರಾರಂಭ ಆಗಿದ್ದಾವೆ. ಗ್ರಾಮ ಪಂಚಾಯತ್ ಪೈಪ್ಲೈನ್ ಹಾಕಕ್ ಬರ್ತಾರೆ, ನೀವೇ ಮುಂದೆ ನಿಂತು ಈ ಶುದ್ಧ ಕುಡಿಯೋ ಘಟಕ ನಮ್ಮ ಸರ್ಕಾರದಾಗ ಹಾಕಿದ್ವಿ, ಅವು ಕೆಟ್ಟೋಗ್ತವೆ, ಹಗಲೆಲ್ಲ ಕೆಡ್ತವೆ, ರಿಪೇರಿ ದುರಸ್ತಿ ಆಳ ಮೂಳ ಏನೇನೋ ಸಮಸ್ಯೆಗಳು ಅವೆಲ್ಲವನ್ನು ಹೊರತುಪಡಿಸಿ ಈಗ ನೆಲೆ ನೀರು ಶುದ್ಧ ನೀರೇ ಬಂದ್ಬಿಡುತ್ತೆ. ಈಗ ಶುದ್ಧ ನೀರು ನೆಲೆಗೆ ಬರ್ತವೆ. ಈಗ ಎಲ್ಲರೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ವಾರದ ಏಳು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಬರ್ತಕ್ಕಂಥ ವ್ಯವಸ್ಥೆ ಇದು. ಐದು ವರ್ಷ ಇದ್ದು ಮೇಂಟೆನೆನ್ಸ್ ತೋರಿಸಿ ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಹೋಗ್ತಾರೆ. ಬೇಗ ಮುಗಿಸ್ಬೇಕು ಅಂತೇಳಿ ಹೇಳಿದ್ದೀನಿ, ಬೇಗ ಮುಗಿಸ್ಬೇಕು. ಗ್ರಾಮ ಪಂಚಾಯತಿ ಅವರಿಗೆ ಬೇಗ ಚಾರ್ಜನ್ನು ಹ್ಯಾಂಡ್ ಓವರ್ ಮಾಡಿ ನೀರು ಕೊಡ್ತಕ್ಕಂಥ ಕೆಲಸ ಮುಂದಾಗಬೇಕು. ಅತಿ ತುರ್ತಾಗಿ ಮುಖ್ಯಮಂತ್ರಿಗಳ ಕರೆಸಿ ಉದ್ಘಾಟನೆ ಮಾಡಬೇಕು. ಈಗ ಹೊಲಗಳಿಗೆ ಕೊಡ್ತಕ್ಕಂಥ ನೀರು ಫಾಸ್ಟಾಗಿ ವರ್ಕ್ ವರ್ಕ್ ನಡೀತಾ ಐತೆ. ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸನೂ ಫಾಸ್ಟ್ ಮಾಡಿದ್ದೀನಿ. ನೀವು ಫಾಸ್ಟಾಗಿ ಎರಡು ಜಂಟಿ ಆದರೆ ಒಂದು ಒಳ್ಳೆ ಕೆಲಸ ಆಗುತ್ತೆ. ಒಂದೇ ಸರಿ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿ ಹೋಗ್ತಾರೆ.
ಈ ವೇಳೆ ಕಾಂಗ್ರೆಸ್ ಮುಖಂಡರುಗಳಾದ ಕೆಸಿ ನಿಂಗಪ್ಪ, ಅಗ್ರು ಶಿವಣ್ಣ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಹಾಗೂ ಮುಖಂಡರುಗಳು, ಸಾರ್ವಜನಿಕರು ಹಾಜರಿದ್ದರು.